ಏನೋ ಮತ್ತೊಂದು ಅಪ್ಡೇಟ್ ಕೂಡ ಸಿಗ್ತಾ ಇದೆ. ಈ ಒಂದು ಹೈಫೈ ಫೆಸಿಲಿಟಿಯನ್ನ ಕೊಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಮಾನತಾಗಿರುವಂತಹ ಶೇಷಮೂರ್ತಿ ಮೈಸೂರು ಕೇಂದ್ರ ಕಾರಾಗೃಹಕ್ಕೆ ವರ್ಗಾವಣೆಯಾಗಿರ್ತಾರೆ. ಜುಲೈ 5ನೇ ತಾರೀಕೆ ಇವರು ವರ್ಗಾವಣೆಯಾಗಿದ್ರು. ಸರ್ಕಾರದಿಂದ ಆದೇಶ ಕೂಡ ಹೊರಡಿಸಲಾಗಿತ್ತು. ಆದರೆ ಅವರು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿರಲಿಲ್ಲ, ಚಾರ್ಜ್ ತಗೊಂಡಿರಲಿಲ್ಲ ವರ್ಗಾವಣೆ ಆದೇಶವಿದ್ರು ಕೂಡ. ಹಿರಿಯ ಅಧಿಕಾರಿಗಳು ಈ ಕೇಂದ್ರ ಕಾರಾಗೃಹ, ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಏನಿದೆ ಅಲ್ಲಿಂದ ಅವರನ್ನ ರಿಲೀವ್ ಮಾಡಲಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿದೆ. ಈಗ ಕೊಲೆ ಆರೋಪಿ ನಟ ದರ್ಶನ್ಗೆ ರಾಜ್ಯಾತಿಥ್ಯ ನೀಡಿದಂತಹ ವಿಚಾರದಲ್ಲಿ ಸಿಕ್ಕಾಕೊಂಡು ಅವರು ಸಸ್ಪೆಂಡ್ ಆಗಿರುವಂಥದ್ದು. ಎಂಥ ವಿಪರ್ಯಾಸ ನೋಡಿ. ಜುಲೈ 5ನೇ ತಾರೀಕು ಅವರಿಗೆ ಸರ್ಕಾರ ಈಗಾಗಲೇ ಸರಿಸುಮಾರು 1.5 ತಿಂಗಳಾಗ್ತಾ ಬಂತು ಅವರು ಟ್ರಾನ್ಸ್ಫರ್ ಆಗಿ. ಆದರೆ ಇಲ್ಲಿರುವಂತಹ ಅಧಿಕಾರಿಗಳು ಅವರಿಗೆ ರಿಲೀವನ್ನು ಕೊಟ್ಟಿಲ್ಲ. ರಿಲೀವ್ ಕೊಟ್ಟಂತಹ ಸಂದರ್ಭದಲ್ಲಿ ಅವರು ಮೈಸೂರಿಗೆ ಹೋಗಿ ಅಲ್ಲಿ ಚಾರ್ಜ್ ತಗೊಳ್ತಾ ಇದ್ರು. ಚಾರ್ಜ್ ತಗೊಳ್ಳೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ ರಿಲೀವ್ ಕೊಡದೆ ಹೋದರೆ. ಆದರೆ ಈಗ ದರ್ಶನ್ ಈ ರೀತಿಯಾದಂತಹ ಬಿಂದಾಸ್ ಲೈಫ್ ನಡೆಸ್ತಾ ಇದ್ದಾರಲ್ಲ ಜೈಲಿನಲ್ಲಿ, ಆ ಒಂದು ಬಿಂದಾಸ್ ಲೈಫ್ಗೆ ಇವರು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋ ಒಂದು ಆರೋಪದ ಮೇರೆಗೆ ಈಗ ಶೇಷಮೂರ್ತಿ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಅವರು ಬಹುಶಃ ಏನಾದ್ರೂ ಕೂಡ ಇಲ್ಲಿಂದ ರಿಲೀವ್ ಕೊಟ್ಟಿದ್ರೆ ಮೈಸೂರಿಗೆ ಹೋಗಿ ಚಾರ್ಜ್ ತಗೊಳ್ತಾ ಇದ್ರು. ಆದರೆ ಈಗ ಅವರ ಪರಿಸ್ಥಿತಿ ಸಸ್ಪೆಂಡ್ ಆಗುವಂತಹ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಸೇವೆಯಲ್ಲಿದ್ದಂತಹ ಸಂದರ್ಭದಲ್ಲಿ ರಿಲೀವ್ ಯಾವುದೋ ಒಂದು ಕಾರಣಕ್ಕೆ ಕೊಟ್ಟಿರೋದಿಲ್ಲ ಹಿರಿಯ ಅಧಿಕಾರಿಗಳು. ಆದರೆ ಇಲ್ಲಿ ಸರಿಯಾಗಿ ಕೆಲಸ ಮಾಡಬೇಕಾಗಿತ್ತು, ಆ ಕೆಲಸ ಇವರು ಮಾಡಿಲ್ಲ ಅನ್ನೋ ಒಂದು ಆರೋಪ ಇದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಆನೇಕಲ್ ಪ್ರತಿನಿಧಿ ಮೂರ್ತಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ನೋಡ್ತಾ ಇದ್ದೀವಿ, ಅಕಸ್ಮಾತಾಗಿ ಏನಾದರೂ ಇವ್ರಿಗೆ ರಿಲೀವ್ ಕೊಟ್ಟಿದ್ರೆ ಮೈಸೂರಿಗೆ ಹೋಗಿ ಅಲ್ಲಿ ಚಾರ್ಜ್ ತಗೊಳ್ತಾ ಇದ್ರೇನೋ, ಇವಾಗ ಅಮಾನತಾಗುವಂತಹ ಪರಿಸ್ಥಿತಿ. ಯಾಕೆ ಇವ್ರಿಗೆ ರಿಲೀವ್ ಕೊಡಲಿಲ್ಲ? ಸದ್ಯಕ್ಕೆ ಇವರ ಮೇಲೆ ಬಂದಿರುವಂತಹ ಗಂಭೀರ ಆರೋಪ ಏನು ಅಂತ.
ಖಂಡಿತ ವಿಶ್ವನಾಥ್, ನೀವ್ ಹೇಳಿದ್ದು ಅಕ್ಷರ ಸತ್ಯ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹಿಂದೆ ಮೈಸೂರು ಜೈಲಿಗೆ ಟ್ರಾನ್ಸ್ಫರ್ ಆಗಿದ್ದಂತಹ ಶೇಷಮೂರ್ತಿ ಅವರು ಈವರೆಗೂ ಕೂಡ ಅಲ್ಲಿ ಹೋಗಿ ರಿಪೋರ್ಟ್ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಯಾಕೆ ಅಂತ ಅದನ್ನ ಪರಿಶೀಲನೆ ಮಾಡ್ಲಿಕ್ಕೆ ಹೋದಾಗ ಅಲ್ಲಿದ್ದಂತಹ ರಮೇಶ್ ಯಾರಿರ್ತಾರೆ ಮೈಸೂರು ಜೈಲಲ್ಲಿ, ಅವರು ಆ ಜಾಗಕ್ಕೆ ಇವ್ರು ರಿಪೋರ್ಟ್ ಮಾಡ್ಕೋಬೇಕಾಗಿತ್ತು. ಆದ್ರೆ ಇವ್ರನ್ನ ರಿಲೀವ್ ಕೊಟ್ಟಿರ್ಲಿಲ್ಲ ಈ ಬೆಂಗಳೂರು ಸೆಂಟ್ರಲ್ ಜೈಲಿನಿಂದ. ಯಾಕೆ ಅನ್ನೋದನ್ನು ಕೂಡ ಹೀಗಾಗಿ ಇನ್ನೂ ತಿಳಿದು ಬಂದಿಲ್ಲ. ಹಾಗಾಗಿ ಇವರು ಟ್ರಾನ್ಸ್ಫರ್ ಆಗಿದ್ದವರು ಯಾರು ಅಂದ್ರೆ ಅಧಿಕಾರಿಗಳನ್ನಾಗ್ಲಿ ಅಥವಾ ರಾಜಕಾರಣಿಗಳಾಗ್ಲಿ ನಮ್ಮನ್ನ ರಿಲೀವ್ ಮಾಡಿ ಅಂತ ಕೇಳ್ಕೊಂಡಾಗ್ಲೂ ಕೂಡ ಇವರು ರಿಲೀವ್ ಮಾಡಿರ್ಲಿಲ್ಲ. ಹಾಗಾಗಿ ಈಗ ಕುತ್ತಿಗೆಗೆ ಬಂದು ಕೂತ್ಕೊಂಡಂತ ಸಂದರ್ಭದಲ್ಲಿ ನಾನ್ ಯಾಕಾದ್ರೂ ಇನ್ನೂ ಇಲ್ಲೇ ಇದ್ನೋ, ಇಲ್ಲಿಂದ ಟ್ರಾನ್ಸ್ಫರ್ ಆಗಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅನ್ನೋದು ಕೂಡ ಒಂದ್ ರೀತಿ ಅವ್ರಿಗೆ ಯೋಚನೆ ಆಗಿ ಕೂತಿರ್ತಕ್ಕಂಥದ್ದು. ಹಾಗಾಗಿ ಇನ್ನೇನು ಅಂದ್ರೆ ಈ ಒಂದು ಪ್ರಕರಣ, ದರ್ಶನ್ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವ್ರಿಗೆ ಕುತ್ತಿಗೆಗೆ ಬಂದಿರೋದ್ರಿಂದ ಹೀಗಾಗಿ ನನ್ಗೆ ಟ್ರಾನ್ಸ್ಫರ್ ಆಗ್ಬೇಕಾಗಿತ್ತು, ನಾನು ಇಲ್ಲಿಂದ ರಿಲೀವ್ ಆಗ್ಬೇಕಾಗಿತ್ತು, ಆದ್ರೆ ಯಾರು ಮಾಡ್ಲಿಲ್ಲ, ಅದು ನಾನು ಕುತ್ತಿಗೆಗೆ ಬಂದಿದೆ ಅಂತ ಹೇಳಿ ಅವರು ಕೂಡ ಒಂದ್ ರೀತಿ ಚಿಂತಾಜನಕರಾಗಿರ್ತಕ್ಕಂಥದ್ದು ವಿಶ್ವನಾಥ್.
ಓಕೆ, ಧನ್ಯವಾದ ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ನಮ್ಮ ಪ್ರತಿನಿಧಿ ಕೂಡ ಹೇಳ್ತಾ ಇದ್ರು, ಆ ಮೈಸೂರು ಕಾರಾಗೃಹದಲ್ಲಿ ಇದ್ದಂತಹ ಅಧಿಕಾರಿ ಅವರು ಟ್ರಾನ್ಸ್ಫರ್ ಆಗಿರ್ತಾರೆ, ಅವರು ರಿಲೀವ್ ಕೊಟ್ಟಿರಲ್ಲ, ಹೀಗಾಗಿ ಇವರು ಚಾರ್ಜ್ ತಗೊಳ್ಳೋದಕ್ಕೆ ಅವಕಾಶ ಕೂಡ ಇರೋದಿಲ್ಲ. ಅನೇಕ ರಾಜಕಾರಣಿಗಳಾಗಿರ್ಬೋದು, ಹಿರಿಯ ಅಧಿಕಾರಿಗಳ ಬಳಿ ಕೂಡ ಶೇಷಮೂರ್ತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಆದ್ರೂ ಕೂಡ ಅವರಿಗೆ ರಿಲೀವ್ ಸಿಕ್ಕಿಲ್ಲ. ಈಗ ಸದ್ಯಕ್ಕೆ ರಿಲೀವ್ ಸಿಗದೆ ಹೋದ್ರೂ ಕೂಡ ಸೇವೆ ಸಲ್ಲಿಸುವಂತಹ ಸಂದರ್ಭದಲ್ಲಿ ತಮ್ಮ ಕರ್ತವ್ಯವನ್ನ ಚಾಚು ತಪ್ಪದೆ ಮಾಡಬೇಕಾಗತ್ತೆ. ತಾವು ಇರೋವರೆಗೂ ಕೂಡ ಆ ಜೈಲಿನ ಮತ್ತು ತಮ್ಮ ಕೆಳಗಿರುವಂತಹ ಸಿಬ್ಬಂದಿ ಎಷ್ಟರ ಮಟ್ಟಿಗೆ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ, ಯಾರೆಲ್ಲ ಏನೆಲ್ಲ ಒಳಗಡೆ ಅಲ್ಲಿರುವಂತಹ ಕೈದಿಗಳು, ವಿಚಾರಣಾಧೀನ ಕೈದಿಗಳು, ಸಜಾಬಂದಿಗಳು ಅವ್ರ ಜೊತೆ ಯಾವ ರೀತಿ ನಡ್ಕೊಳ್ತಾರೆ ಮತ್ತು ಯಾರಿಗಾದ್ರೂ ಫೆಸಿಲಿಟಿ ಕೊಡ್ತಾ ಇದ್ದಾರಾ ಹಣ ತಗೊಂಡು ಅನ್ನೋದ್ರ ಬಗ್ಗೆನೂ ಕೂಡ ಇವರು ಗಮನ ವಹಿಸಬೇಕಾಗತ್ತೆ. ಆದರೆ ಈಗ ಮೇಲ್ನೋಟಕ್ಕೆ ಇವ್ರದ್ದು ಕೂಡ ತಪ್ಪಿದೆ ಅಂತ ಸಸ್ಪೆಂಡ್ ಆಗುವ ಪರಿಸ್ಥಿತಿಗೆ ಶೇಷಮೂರ್ತಿ ಬಂದಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.